ಸರ್ಕಾರಕ್ಕೆ ನಾನು ಇದೊಂದು ಮನವಿ ಮಾಡ್ತೀನಿ, 60 ವರ್ಷ ಇದ್ದದ್ದನ್ನು ಇನ್ನೊಂದು ಸ್ವಲ್ಪ ಹಿಂದೆ ತಗೊಂಡೋದ್ರೆ ಈ ತರಹದ ಒಂದು ಕಲೆಗೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟಂತಹ not only Pandurang ಮಾನ್ಪಡೆಯವರು, ಇನ್ನಷ್ಟು ಲೈಕ್ ಜೀವಗಳಿಗೆ ನೀವು ಒಂದು ಹುರುಪು, ಅದಾದಮೇಲೆ ಒಂದು ಉತ್ಸಾಹನ ನಿಮ್ಮ ಒಂದು ಸಹಾಯಧನದ ಮುಖಾಂತರ ತುಂಬ್ದಂಗಾಗತ್ತೆ ಅಂತ ನಾನು ಈ ಮುಖಾಂತರ ಕೇಳಕ್ಕೆ ಇಷ್ಟಪಡ್ತೀನಿ.
ಹೊಲದಾಗ ಬೆಳೆದಂಥ ಧಾನ್ಯವನ್ನು ಮಣಿಗೆ ತರಬೇಕಾದ್ರೆ ಈ ಒಂದು ಚಕ್ಕಡಿ ಮುಖಾಂತರ ಮಣಿಗೆ ತರ್ತಿದ್ರು. ಇದಕ್ಕೆ ಒಂದು ಲಳಿ ಅಂತ ಬರ್ತೈತಿ, ಲಳಿಗೆ ಒಂದು ಜೀವಾಳ ಅಂತ ಇರ್ತೈತಿ.
ಹಾಂ ಹಾಂ ಓಕೆ.
ಆ ಜೀವಾಳ ಲಳಿ ಇದಕ್ಕೆ ಹಾಕಿದ್ರೆ ಇದು ನುಡಿತೈತಿ. ಕಾಶಿ ಒಳಗೆ ಒಂದು ಬನಾರಸ್ ಅಂತ ಕ್ಷೇತ್ರ ಐತಿ, ಅಲ್ಲಿ ತಯಾರಾಗ್ತೈತೆ ಆ ಶಹನಾಯಿ.
ಹ್ಞೂ ಹಾಂ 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 ಓಕೆ ಓಕೆ
ಬಹುದೊಡ್ಡ ಸಾಧನೆ ಮಾಡಿದಂಥವ್ರು ಅವರು.
ಹೌದು. ಹ್ಞೂ
ಅಂಥವ್ರು ನನ್ನ ಇಂಥ ಒಂದು ಸಣ್ಣ ಊರಿನೊಳಗೆ ಇದು ಸಣ್ಣ ಕಲೆಯನ್ನು ಮಾಡುವಂಥವನ್ನು ಗುರುತಿಸಿ ತಮ್ಮಲ್ಲಿಗೆ ಬರಮಾಡ್ಕೊಂತಾರೆ ಅಂದ್ರೆ ನನ್ನ ಸೌಭಾಗ್ಯನ ಸರಿ ಅಂತ ನಾನು ಈ ಸಂದರ್ಭದಲ್ಲಿ ಇಷ್ಟ.
ಹ್ಞೂ ಎಲ್ರಿಗೂ ನಮಸ್ಕಾರ. ಸೊ ಹಿಂದಿನ ಎಪಿಸೋಡಲ್ಲಿ ನಾವು ಪಾಂಡುರಂಗ್ ಮಾನ್ಪಡೆಯವ್ರ ಜೊತೆ ಅವರ ಒಂದು ಎಕ್ಸ್ಪೀರಿಯನ್ಸ್, ಶಹನಾಯಿಗಳನ್ನು ತಯಾರು ಮಾಡೋದಿರಲಿ, ಅದಾದಮೇಲೆ ಹಿಂದಿನ ಕಾಲದಲ್ಲಿ ರೈತರು ಏನು ಉಪಕರಣಗಳನ್ನು ಲೈಕ್ ಅತ್ಯಾಧುನಿಕ ಅಲ್ಲದೆ ಯಾವೆಲ್ಲ ಉಪಕರಣಗಳನ್ನು ಬಳಸ್ತಿದ್ರು ಅವೆಲ್ಲ ಉಪಕರಣಗಳನ್ನು ತಯಾರು ಮಾಡ್ತೀನಿ ಅಂತ ಹೇಳಿದರು. ಅದಾದಮೇಲೆ ವಿಶೇಷ ಏನಂದರೆ ಯಾವುದೇ ರೀತಿಯ ಉಪಕರಣಗಳು ಅಂದರೆ ಅತ್ಯಾಧುನಿಕ ಉಪಕರಣಗಳು ಮಷೀನನ್ನು ಬಳಸ್ದೇನೆ ಇವರು ಈ ಎಲ್ಲ ಉಪಕರಣಗಳನ್ನು ತಯಾರು ಮಾಡಿರೋದು ಅಂತ ನಾನು ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ. ಅವರು ಪ್ರತಿಯೊಂದು ಉಪಕರಣಗಳನ್ನು ಇವಾಗ ಎಕ್ಸ್ಪ್ಲೇನ್ ಮಾಡ್ತಾರೆ. ಅವ್ರ ಮನೆಗೆ ಬಂದಿದ್ದೀವಿ. ಸೊ ಪ್ರತಿಯೊಂದು ಉಪಕರಣಗಳನ್ನು ನಿಮಗೆ ವೀಕ್ಷಕರಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ದಯವಿಟ್ಟು ನೀವೆಲ್ಲರೂ ಈ ಎಪಿಸೋಡಲ್ಲಿ ಯಾವೆಲ್ಲ ಉಪಕರಣಗಳು ಯಾವುದಕ್ಕೆ ಬಳಕೆ ಆಗ್ತಿತ್ತು ಅಂತ ಅವರು ಪ್ರತಿಯೊಂದನ್ನು ಕ್ಲಿಯರ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾರೆ. ದಯವಿಟ್ಟು ಈ ಎಪಿಸೋಡ್ನ ಕೊನೆಯವರೆಗೂ ನೋಡಿ, ಒಂದಿಷ್ಟು ಇನ್ಫಾರ್ಮೇಷನ್ ನಿಮ್ಗೆ ಸಿಗುತ್ತೆ ಅಂತ ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಹೊಲದಾಗ ಬೆಳೆದಂಥ ಧಾನ್ಯವನ್ನು ಮಣಿಗೆ ತರಬೇಕಾದ್ರೆ ಈ ಒಂದು ಚಕ್ಕಡಿ ಮುಖಾಂತರ ಮಣಿಗೆ ತರ್ತಿದ್ರು. ಇದನ್ನು ನಮ್ಮ ಪೂರ್ವಿಕರು ಇದನ್ನು ಉಪಯೋಗ ಮಾಡ್ತಿದ್ರು. ಎತ್ತುಗಳು ಹೂಡಿ ಅದರಿಂದ ನಾವು ಮಣಿ ರಾಶಿ ಹೇರೋದಾಗಲಿ ಗೊಬ್ಬರ ಹೇರೋದಾಗಲಿ ಈ ಒಂದು ಸಹಾಯವನ್ನು ತೊಗೊಂಡು ಆ ಕೆಲಸ ಮಾಡ್ತಿದ್ರು. ಇದು ಒಂದು ಚಕ್ಕಡಿ ಅಂತಾರೆ. ಇದು ಎಣ್ಣೆ ಗಾಣ, ಕುಸುಬಿ ಹಾಕಿ ಇದ್ರೊಳಗೆ ಎಣ್ಣೆ ತಯಾರು ಮಾಡ್ತಿದ್ರು. ಇದಕ್ಕೆ ಎಣ್ಣೆ ಗಾಣ ಅಂತಿದ್ರು. ಎತ್ತುಗಳು ಹೂಡ್ತಿದ್ರು. ಇದು ಒಳಗೆ ಸಣ್ಣಾಗಿ ಆ ಕೊಳವೆ ಮುಖಾಂತರ ಹೊರಗಡೆ ಎಣ್ಣೆ ಬರ್ತಿತ್ತು. ಇದನ್ನು ಈಗ ಅನೇಕ ಉಪಕರಣಗಳು ಹೊಸ ಹೊಸ ತಳಿ ಬಂದು ಇದು ನಿಲ್ಲಾಗೈತಿ. ಇವತ್ತಿದು ನೋಡೋಕಂತ ನಾವು ಸಣ್ಣ ಪ್ರಮಾಣದ ಮಾಡಿಟ್ಟಿವಿ.
ಇದು ಬಿತ್ತು ಕೂರಿಗೆ, ಮುಗ್ಗೂರಿಗೆ ಅಂತಾರೆ ಇದಕ್ಕೆ. ಇದರಿಂದ ನಮ್ಮ ರೈತರು ಹೊಲದೊಳಗೆ ಬಿತ್ತನೆ ಮಾಡ್ತಿದ್ರು, ಎತ್ತುಗಳು ಹೂಡ್ತಿದ್ರು, ಇಲ್ಲೇ ಬೀಜ ಹಾಕ್ತಿದ್ರು. ಈ ಬೀಜ ಈ ತಾಳಿನೊಳಗೆ ಬೀಳ್ತಿದ್ವು. ಇವೆಲ್ಲ ಭೂಮಿಯೊಳಗೆ ಉಪಯೋಗ ಮಾಡೋಕೆ ಈ ಮುಗ್ಗುರಿಗೆಯನ್ನು ತಯಾರು ಉಪಯೋಗ ಮಾಡ್ತಿದ್ರು. ಇವು ಎಡೆ ಕುಂಟೆ. ಇವು ಏನು ಮಾಡ್ತಿದ್ವು ಅಂತಂದ್ರೆ, ಬಿತ್ತಿದ ನಂತರ ಒಳಗೆ ಕಳೆ ಬರ್ತಿತ್ತಲ್ಲ, ಆ ಕಳೆ ತೆಗೆಯೋ ಸಂಬಂಧ, ಎಡೆ ಹೊಡೆಯೋ ಸಂಬಂಧ ಇವನ್ನ ಉಪಯೋಗ ಮಾಡ್ತಿದ್ರು ನಮ್ಮ ಹಿರಿಯರು. ಇದು ತೊಟ್ಲ. ಇದು ತೊಟ್ಲ ಏನಾಗ್ತಿತ್ತು ಅಂತಂದ್ರೆ, ಆ ಮಕ್ಕಳನ್ನ ಇದ್ರೊಳಗೆ ಹಾಕಿ ನಮ್ಮ ತಾಯಂದರು ತೂಗ್ತಿದ್ರು. ಇದಕ್ಕೆ ತೊಟ್ಲ ಅಂತಾರೆ. ಮಕ್ಕಳು ಸ್ವಲ್ಪ ಕಾಲು ಬರಲಿ ಅಂತ ತಿಳ್ಕೊಂಡು ಇದು ಒತ್ತು ಗಾಡಿ. ಇದರ ಸಹಾಯದಿಂದ ಆ ಮಕ್ಕಳಿಗೆ ಆಟ ಆಡೋಕೆ ಕಳಿಸಿದ್ರು, ಕಾಲು ದೌಡು ಬರ್ತಿದ್ವು. ಹಡದ ಬಾಣಂತಿಯವರು ಇದ್ರ ಮೇಲೆ ಮಲಗ್ತಿದ್ರು. ಇದಕ್ಕೆ ಹೊರಸು ಅಂತಾರೆ. ನಮ್ಮ ತಾಯಂದ್ರು ಇದನ್ನು ಮೊದಲು ಉಪಯೋಗ ಮಾಡ್ತಿದ್ರು. ಇದು ಏನೇ ಅಂತಾರೆ. ಇನ್ನೊಂದು ಅರ್ಥ ನಾವು ಮಿಚ್ಚುಣಿಕೆ ಅಂತೀವಿ, ಆಡು ಭಾಷೆ ಒಳಗೆ ಮಿಚ್ಚುಣಿಕೆ. ಈ ಮಿಚ್ಚುಣಿಕೆ ಸಹಾಯದಿಂದ ರೈತಗೆ ಭಾಳ ಉಪಯೋಗ ಇತ್ತು. ಎದಕ್ಕೆ ಉಪಯೋಗ ಅಂತಂತಂದ್ರೆ, ಬಣಿ ಒಟ್ಟಬೇಕಾದ್ರೆ, ಆ ಬಣಿ ಒಟ್ಟಬೇಕಾದ್ರೆ ಈ ಏಣಿ ಸಹಾಯ ಅವಶ್ಯವಾಗಿ ಬೇಕೇ ಬೇಕು. ನಂತರ ಮ್ಯಾಳಿಗೆ ಹತ್ತಬೇಕಾದ್ರೂ ಕೂಡ ಈ ಸಹಾಯದಿಂದ ಮ್ಯಾಳಿಗೆ ಹತ್ತಿದ್ರು, ಕೆಳಗೆ ಬರ್ತಿದ್ರು. ಇದು ಒಂದು ಕೈ ಏಣಿ ಅಂತಾರೆ ಅಥವಾ ಮಿಚ್ಚುಣಿಕೆ ಅಂತಾರೆ. ಇದಕ್ಕೆ ಗುದ್ಲಿ ಅಂತಾರೆ. ಇದು ಗುದ್ಲಿ ಏನು ಕೆಲಸ ಮಾಡ್ತೈತೆ ಅಂತಂದ್ರೆ, ಒಳಗೆ ನಟ್ಟು ಬಂತಂತಂದ್ರೆ ಕರಿಕೆ ಬೈತಿತ್ತು ಹೊಲದಾಗ, ಅದನ್ನು ಕಡಿಲಿಕ್ಕೆ ಇದನ್ನು ನಮ್ಮ ರೈತರು ಉಪಯೋಗ ಮಾಡ್ತಿದ್ರು. ಇದು ಕೊಡ್ಲಿ. ಇದು ಕಟ್ಟಿಗೆ ಹೊಡಿಲಿಕ್ಕೆ, ಕಟ್ಟಿಗೆ ಕಡಿಲಿಕ್ಕೆ ಇದನ್ನು ಉಪಯೋಗ ಮಾಡ್ತಿದ್ರು. ಇದಕ್ಕೆ ಬಾಯ್ಬಡಗ ಅಂತಾರೆ. ಅಥವಾ ಇದರಿಂದ ಹೊಲದೊಳಗೆ ಕಂಟಿ ನಮ್ಮ ರೈತರು ಬಿತ್ತುವ ಸಮಯದೊಳಗೆ ಇದನ್ನ ಮೊದಲು ತೊಗೊಂಡೋಗಿ ಕಂಟಿ ಕಡಿತಿದ್ರು. ಆ ಸಂಬಂಧ ಇದಕ್ಕೆ ಬಾಯ್ಬಡಗ ಅಂತಾರೆ ಅಥವಾ ಬಾಯ್ಗುದ್ಲಿ ಅಂತಾರೆ. ನಮ್ಮ ರೈತರು ಉಪಯೋಗ ಮಾಡ್ತಿದ್ರು. ಇದು ನಮ್ಮ ಎತ್ತುಗಳಿಗೆ ಮೇವನ್ನು ಕಟ್ ಮಾಡಲಿಕ್ಕೆ ಅಂತಂತಂದು ಕಟ್ರ, ಈಗ ಇಂಗ್ಲೀಷ್ ಒಳಗೆ ಕಟ್ರ ಅಂತಾರೆ. ನಾವು ಇದಕ್ಕೆ ಮೇವು ಕೊರೆಯುವ ಈಳಿಗೆ ಅಂತೀವಿ. ಈ ಮೇವು ಕೊರೆಯುವ ಈಳಿಗೆಯಿಂದನ ನಾವು ಮೇವನ್ನ ತುಂಡು ಮಾಡಿ ನಾವು ದನಕರುಗಳಿಗೆ ಹಾಕ್ತಿದ್ವಿ. ಈ ರೈತನ ಇದು ಒಂದು ಸಾಮಗ್ರಿ. ಇದು ನೇಗಿಲು. ಇದು ಏನು ಕೆಲಸ ಮಾಡ್ತೈತೆ ಅಂತಂದ್ರೆ, ಬಿತ್ತುಕನ ಮುಂಚೆ ಹೊಲ ಹದ ಮಾಡೋ ಸಂಬಂಧ, ಭೂಮಿ ಉಳುಮೆ ಮಾಡೋ ಸಂಬಂಧ ಇದಕ್ಕೆ ನೇಗಿಲ ಹೊಡಿತಿದ್ರು. ನೇಗಿಲ ಹೊಡೆದ ನಂತರ ಮಳೆ ಆಗ್ತಿತ್ತು. ಆ ನಂತರ ಈ ಒಂದು ಕುಂಟಿ ಸಹಾಯದಿಂದ ಹರಗ್ತಿದ್ರು. ಅವಾಗ ಹದ ಆಗ್ತಿತ್ತು. ಹದ ಆದ ನಂತರ ಈ ಕೂರ್ಗಿಯಿಂದ ಬಿತ್ತನೆ ಮಾಡ್ತಿದ್ರು. ಇವೆಲ್ಲವೂ ರೈತಗ ಉಪಕರಣಗಳು. ಇದು ಮೆಟ್ಟು ಅಂತಾರೆ ಇದಕ್ಕೆ. ಇದು ಮೆಟ್ಟು ಏನು ಕೆಲಸ ಮಾಡ್ತೈತೆ ಅಂತಂದ್ರೆ, ಕಣ ಮಾಡ್ತಿದ್ರು ರೈತರು. ಈಗೆಲ್ಲ ಅನೇಕ ರಾಶಿ ಮಷಿನ್ಗಳು ಬಂದ್ಬಿಟ್ಟವು, ಇದರ ಅವಶ್ಯಕತೆ ಇಲ್ಲ ಈಗ. ಮೊದಲ ಮಷಿನ್ಗಳು ಇದ್ದಿದ್ದಿಲ್ಲ. ಆ ಸಮಯದೊಳಗೆ ಕಣ ಮಾಡಿ ಆ ಕಣದೊಳಗೆ ಈ ಮೆಟ್ಟಿನ ಮೇಲೆ ನಿಂತು ರೈತ ತೂರ್ತಿದ್ದ. ಜೋಳ, ಕರಡಿ, ಗೋಧಿ ಎಲ್ಲ ತೂರಿ ಸ್ವಚ್ಛ ಮಾಡ್ತಿದ್ರು.
ಇದು ರೋಲ್ ಹೊಡಿತಿದ್ರಲ್ಲ, ರೋಲ್ ಹೊಡೆದ ನಂತರ ಇದು ಕಂಕಿ ಎಳ್ಯಾಕ ಅಂತೇಳಿ ಇದಕ್ಕೆ ಮಡಗುಂಟೆ ಅಂತಾರೆ. ಇದರ ಸಹಾಯದಿಂದ ರಾಶಿ ಮಾಡೋಕೆ ಉಪಯೋಗ ಮಾಡ್ತಿದ್ರು. ಆನಂತರ ಇದು ರಾಶಿ ಮಾಡಿದ ನಂತರ ಆ ಕಾಳನ್ನ ಎಳಿ ಸಂಬಂಧ ಇದಕ್ಕೆ ಗ್ವಾರಿ ಅಂತಾರೆ. ಈ ಗ್ವಾರಿಯನ್ನು ನಮ್ಮ ರೈತರು ಉಪಯೋಗ ಮಾಡ್ತಿದ್ರು. ಇದಕ್ಕೆ ಮಣಸಾಲ್ ಕುಂಟಿ ಎಡೆ ಹೊಡಿಯೋದು ಅಂದರೆ ಕಳೆ ತೆಗೆಯೋದು. ಈಗ ಬೀದಿ ಒಳಗೆ ಇಲ್ಲಿ ನಡಕ ಸಾಲಿನೊಳಗೆ ಅಗಿ ಬರ್ತಿದ್ವು, ಈ ಬೀದಿ ಒಳಗೆ ಇವೆರಡು ಹೋಗ್ತಿದ್ವು. ಇದಕ್ಕೆ ಮಣಸಾಲ್ ಕುಂಟೆ ಅಂತಾರೆ. ಶೇಂಗಾ ಬಿತ್ತಿದಾಗ ಈ ಎಡಿ ಕುಂಟೆಯನ್ನು ಉಪಯೋಗ ಮಾಡ್ತಿದ್ರು. ಇದಕ್ಕೆ ಬ್ಯಾಕೋಲ್ ಅಂತಾರೆ. ಇದ್ರೊಳಗೆ ಹಿಂಗೆ ಹಿಡಿತಿದ್ರು, ಅಲ್ಲಿ ಅಡ್ಡ ನಗ ಬರ್ತಿತ್ತು, ಎರಡು ಎತ್ತುಗಳು ಇರ್ತಿದ್ವು. ಇದು ಆ ಕಡೆ ಈ ಕಡೆ ಸಸ್ಯಾರ ಸಂಬಂಧ ಈ ಬ್ಯಾಕೋಲ್ ಉಪಯೋಗ ಮಾಡ್ತಿದ್ರು. ಎಡಿ ಹೊಡ್ಯಕ್ಕೆ ಈ ಸಾಲಿಗೆ ಹೋತತ್ತ ಹೊರಗೆ ಹಿಂಗೆ ಬಗ್ಗೋದು, ಈ ಸಾಲಿಗೆ ಬಂದು ಈ ಕಡೆ ಹೋಗ್ತದೆ. ಹೀಗಾಗಿ ಈ ಬ್ಯಾಕೋಲನ್ನು ಉಪಯೋಗ ಮಾಡ್ತಿದ್ರು. ಆನಂತರ ಇದು ಶನಾಯಿ, ತೆರ್ಕಿ ಶನಾಯಿ, ಮಂಗಳವಾದ್ಯಗಳು ಊದೋದು. ಇದನ್ನು ಕರಡಿ ಮಜಲ ಊದ್ತಾರೆ ಹೆಚ್ಚಾನೆಚ್ಚು. ಈ ಕರಡಿ ಮಜಲ್ನಾಗ ಊದುವಂಥವ್ರಿಗೆ ನಾವು ತಯಾರು ಮಾಡಿಕೊಡ್ತೀವಿ ಅವ್ರಿಗೆ. ಇದಕ್ಕೆ ಟರ್ಕಿ ಶನಾಯಿ ಅಂತಾರೆ. ಇದು ಸುಂದ್ರಿ ಅಂತಾರೆ ಇದಕ್ಕೆ. ಇದಕ್ಕೆ ನಾಟಕ ಕಂಪ್ನಿಯೊಳಗೆ ಓದ್ತಾರೆ, ಹಲಿಗೆ ಮಜಲ್ನಾಗೂ ಓದ್ತಾರೆ, ಶಾಸ್ತ್ರೀಯ ಸಂಗೀತಕ್ಕೂ ಓದ್ತಾರೆ. ಇದನ್ನು ಕೂಡ ನಾನು ತಯಾರು ಮಾಡಿ ಅವ್ರಿಗೆ ನಾವು ಕೊಡ್ತೀನಿ. ಇವು ಸಪ್ತ ಸ್ವರಗಳಂತಾರೆ ಇವಕ್ಕೆ. 1 2 3 4 5 6 7,
ಇಲ್ಲಿ ಕ್ಯಾಮ್ರಾ ತೋರಿಸ್ರಿ ಒಂದ್ಸರಿ.
7 ಹೋಲ್ಗಳದಾವು. ಸಪ್ತ ಅಂದರೆ 7, ಸಪ್ತ ಸ್ವರಗಳಂತಾರೆ ಇವಕ್ಕೆ. ಇದರಿಂದ ಅವರು ಸರಳಿ ಬಾರಿಸ್ತಾರೆ. ಆ ಸರಳಿ ಮುಖಾಂತರ ಪದನ ಬಾರಿಸ್ತಾರೆ. ಇಲ್ಲಿ ಮಧ್ಯದೊಳಗೈತಿ ಈ ಹೋಲು, ಈ ಹೋಲು ಮಧ್ಯಭಾಗ, ಇದಕ್ಕೆ ಸರಸ್ವತಿ ಮಣಿ ಅಂತಾರೆ. ಇಲ್ಲೆರಡು, ಇಲ್ಲೆರಡು, 4 ಹೋಲು ಕೆಳಗಡೆ ಅದಾವು. ಇವು ಕಪಾಳ್ತಾನ ಅಂತಾರೆ. ಇವು ಏನು ಮಾಡ್ತಾವೆ ಅಂತಂತಂದ್ರೆ ಹವಾನ ಆಕುಂಚನ ಪ್ರಸಾರ ಮಾಡ್ತಿರ್ತೈತಿ, ಹಿಂಗೆ ನಾದ ಬರ್ತೈತಿ. ಇವರು ಬಾರಿಸೋದು ಮಾತ್ರ ಈ ಸಪ್ತ ಸ್ವರಗಳ ಅವರು ಸಂಗೀತವನ್ನು ನುಡಿಸ್ತಾರೆ.
ಅಲ್ಲಿ ಹಿಂದೆ ಏನು ಹಾಕ್ತಾರೆ ಅದಕ್ಕೆ ಹಿಂದೆ?
ಇದಕ್ಕೆ ಒಂದು ಲಳಿ ಅಂತ ಬರ್ತೈತಿ.
ಹಾ ಹಾ
ಲಳಿಗೆ ಒಂದು ಜೀವಾಳ ಅಂತ ಇರ್ತೈತಿ.
ಓಕೆ.
ಆ ಜೀವಾಳ ಲಳಿ ಇದಕ್ಕೆ ಹಾಕಿದ್ರೆ ಇದು ನುಡಿತೈತಿ.
ಈಗ ನೀವು ಶಹನಾಯಿಗಳನ್ನು ತೋರಿಸಿದ್ರಿ, ಇವೆಲ್ಲ ಈಗ ಗ್ರಾಹಕರು ತಯಾರು ಮಾಡಕ್ ಹೇಳಿರೋ ಶಹನಾಯಿಗಳ ಅಥವಾ ನೀವು ಜನರಿಗೆ ತೋರ್ಸಕ್ಕೆ ಅಂತ ಇಟ್ಟಿರೋ ಶಹನಾಯಿಗಳ?
ಇಲ್ಲ ಇಲ್ಲ, ಆರ್ಡ್ರ್ ಅದಾವ ಇವು. ಆರ್ಡ್ರ್ ಇದ್ದಿದ್ವೇ ಇವು.
ಇವೆಲ್ಲ ಆರ್ಡರ್ ಆಗಿರೋದು ಇವು.
ಹೌದು, ಆರ್ಡ್ರ್ ಆಗಿ
ಸೊ ಇವುಗಳನ್ನ ಇವಾಗ ಗ್ರಾಹಕರಿಗೆ ತಲುಪಿಸ್ಬೇಕು ನೀವು.
ಹೌದು ತಲುಪಿಸ್ತೀವಿ.
ಯಾವ್ದ್ಯಾವ್ದು ರೇಟ್ ಅಂತ ಹೇಳ್ಬೋದಾ, ನೋಡ್ಬೋದಾ ಅದನ್ನ?
ಇದಕ್ಕೆ 3000 ರೂಪಾಯಿ ಕಿಮ್ಮತ್ತು ಇದಕ್ಕೆ. ಈ ಸೀಸಮ್ ಕಟ್ಟಿಯಿಂದ ತಯಾರಾಗ್ತದೆ.
ಓಕೆ.
ಇದಕ್ಕೆ 3000.
ಹ್ಮ್.
ಇದೇನೈತಲ್ಲ 2500.
ಓಕೆ.
ಇನ್ನೊಂದು ಬನಾರಸ ಅಂತ ಮಾಡ್ತೀವಿ, ಅದಕ್ಕೆ ಹಿತ್ತಾಳೆ ಬಟ್ಲು ಬರ್ತೈತಿ.
ಹ್ಮ್ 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 ಹಾ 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 ಓಕೆ ಓಕೆ.
ಇದು ಕಟ್ಟಿಗೆದೈತಿ, ಇದು ಬಿಚ್ಚಾಕು ಬರ್ತೈತಿ. ಇದು ಹಿಂಗೆ ಬಿಚ್ಚಬೋದು, ಹೊಳ್ಳಿ ಜೋಡಿಸ್ಬೋದು.
ಇವಾಗ ಒಂದು ನೀವು ಪದ ಬಳಸಿದ್ರಿ ಬನಾರಸ್ ಅಂತ, ಏನ್ ವಿಶೇಷತೆ ಅದು?
ಬನಾರಸ
ಬನಾರಸ್ ಅಂದ್ರೆ ಇದು ನಿಮಗೆ ಕಾಶಿ ಹತ್ರ.
ಕಾಶಿ ಒಳಗೆ ಒಂದು ಬನಾರಸ್ ಅಂತ ಕ್ಷೇತ್ರ ಐತಿ, ಅಲ್ಲಿ ತಯಾರಾಗ್ತೈತೆ ಆ ಶೆನಾಯಿ.
ಹ್ಮ್ ಹಾ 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 Okay okay.
ಹಿಂಗಾಗಿ ಬನಾರಸ್ ಶೆನಾಯಿ ಅಂತ ಹೆಸರು ಬಿದ್ದೈತಿ.
ಹ್ಮ್
ಅದು ಶಾಸ್ತ್ರೀಯ ಸಂಗೀತಕ್ಕೆ ಮಾತ್ರ ಉಪಯೋಗ ಮಾಡ್ತಾರೆ.
ಹ್ಮ್ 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 ಹ್ಮ್
ಅದು ಶಾಸ್ತ್ರೀಯ ಸಂಗೀತ. ಇದು ಮಂಗಳವಾದ್ಯ, ಇದು ನಾಟಕ ಮನ್ಯಾಗ ಓದೋದು, ಹಲ್ಗಿ ಮಧ್ಯನ ಓದೋದು, ಹೀಗೆಲ್ಲ ಒಂದೊಂದು ಕಡೆ ಒಂದೊಂದು ಭಾಗದಾಗ ಒಂದೊಂದು ಶೆನಾಯಿನ ನುಡಿಸ್ತಿರ್ತಾರೆ.
ಹ್ಮ್ ಓಕೆ. ಅದು ಯಾವ ಸಾಧನ ಯೂಸ್ ಮಾಡ್ತೀರಾ ಅದಕ್ಕೆ ತೂತ್ ಮಾಡಕ?
ಇದು ಒಳಗೆ ತೂತು ಮಾಡಲಿಕ್ಕೆ ಒಂದು ಬಿದಿರು ಇರ್ತೈತಿ, ಬಿದಿರಿಗೆ ಒಂದು ಕೆಳಗೆ ಕಟ್ಟಿಗೆ ಇರ್ತೈತಿ, ಅದಕ್ಕೆ ಒಂದು ತೊಗಲಿಂದು ಬಾರ್ ಅಂತ ಇರ್ತೈತಿ.
ಹಾ ಹಾ ಓಕೆ. ಹ್ಮ್ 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 ಹ್ಮ್
ಇದು ಒಳಗೆ ಹೋಗಕ್ಕೆ ಒಂದು ಹಿಡಿಶಾಳ ಅಂತ ಮಾಡಿರ್ತೀವಿ.
ಹ್ಮ್ ಹ್ಮ್
ಹಿಡಿಶಾಳಿಗೆ ಆ ಬಾರ್ ಸುತ್ತಿ ಇದನ್ನ ಎಡಗೈ ಇರ್ತೈತಿ, ಅದನ್ನ ಇದು ಸುತ್ತಿರ್ತೀವಲ್ಲ, ಅದು ಹಿಂಗೆ ಹಿಂಗೆ ತಿಕ್ಕೊಂತದಲ್ಲ, ಅದು ಒಳಗೆ ತಿರ್ಕೊಂತ ಒಳಗೆ ಹೋಗ್ತೈತಿ.
ಹ್ಮ್ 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 ಅದ್ಭುತ. ಹ್ಮ್ ಹ್ಮ್ ಹ್ಮ್
ಹಿಂಗೆ ಒಳಗಡೆ ಪಾರ ಆದ ನಂತರ ನೋಡ್ತೀವಿ ನಾವು ಸೀದಾ ಹೋಗೈತೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸೀದಾ ಹೋದ ನಂತರ ಮತ್ತೊಂದು ಸಣ್ಣ ಪ್ರಮಾಣ ಮತ್ತು ದೊಡ್ಡ ಪ್ರಮಾಣ ಹಾಕ್ತೀವಿ.
ಹ್ಮ್ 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 ಹ್ಮ್
ಆ ನಂತರ ಹಿಡಿಶಾಳ ಅಂತದವು, ಆ ಹಿಡಿಶಾಳ ಮುಖಾಂತರ ಹಿಂಗೆ ತೆರಿತೀವಿ ನಾವು ಅದನ್ನು.
ಹ್ಮ್ ಓಕೆ ಓಕೆ.
ಒಳಗಡೆ ಹಿಂಗೆ ತೆರೆದಾಗೆಲ್ಲ ಸ್ಮೂತಾಗಿ ಬರ್ತೈತಿ.
ಹ್ಮ್ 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 ಹ್ಮ್
ಇಲ್ಲಿ ಅಗಲಿರ್ತೈತಿ, ಬರೋದು ಸ್ಲೋ ಸ್ಲೋ ತೂತಾಗಿ ಇರ್ತೈತಿ.
ಓಕೆ.
ಹೀಗಾಗಿ ತಯಾರು ಮಾಡ್ತೀವಿ.
ನಾವು ನಿಮ್ಮನ್ನ ಭೇಟಿಯಾದಾಗ ನೀವು ಹೇಳಿದ್ರಿ, ನಮ್ಮ ಕರ್ನಾಟಕದ ನಾದಬ್ರಹ್ಮ ಹಂಸಲೇಖ ಅವ್ರಿಗೂ ಒಂದು ನೀವು ಶಹನಾಯಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹೌದು.
ಈ ಮುಖಾಂತರ ಹಂಸಲೇಖ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಂಥ ದೊಡ್ಡ ಕಲಾವಿದರು ನಮಗೆ ಗುರುತಿಸ್ತಾರೋ, ಅವ್ರಿಗೊಂದು ಚೆನ್ನಾಗಿ ಕೊಡೋದು ದೊಡ್ಡ ಮಾತಲ್ಲ.
ಹ್ಮ್ ಹ್ಮ್ ಹ್ಮ್
ಅವರನ್ನು ನಾನು ಗುರುತಿಸಿ ತಮ್ಮಲ್ಲರಿಗೆ ಕರೆಸ್ಕೊಂತಾರೆ ಅಂತಂತಂದ್ರೆ ಇದಕ್ಕಿಂತ ಹೆಚ್ಚಿನ ಭಾಗ್ಯ ಇನ್ನೊಂದು ಏನೂ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಹ್ಮ್
ಹಂಸಲೇಖ ಅಂತಂತಂದ್ರೆ ನಮ್ಮ ಕರ್ನಾಟಕದಾಗ ಅತಿ ಅನೇಕ ದೇಶಗಳು ಕೂಡ ಅವರು ತಮ್ಮ ಸಂಗೀತವನ್ನು ನೀಡಿ ಬಹುದೊಡ್ಡ ಸಾಧನೆ ಮಾಡಿದಂಥವ್ರು ಅವರು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಅಂಥವ್ರು ನನ್ನ ಇಂಥ ಒಂದು ಸಣ್ಣ ಊರಿನೊಳಗೆ ಇದು ಸಣ್ಣ ಕಲೆಯನ್ನು ಮಾಡುವಂಥವನ್ನು ಗುರುತಿಸಿ ತಮ್ಮಲ್ಲಿಗೆ ಬರಮಾಡ್ಕೊಂತಾರಂದ್ರೆ ನನ್ನ ಸೌಭಾಗ್ಯನ ಸರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಯಾವ ಒಂದು ಶಾನಾಯನ್ನ ಹಂಸಲೇಖ ಅವ್ರಿಗೆ ಕೊಡ್ತೀರಾ ನೀವು?
ಬನಾರಸ ಚೆನ್ನಾಗಿ ಬನಾರಸ ಅದು ಶಾಸ್ತ್ರೀಯ ಸಂಗೀತ.
ಬನಾರಸ್ ಶಾನಾಯಿ ಕೊಡ್ತೀರಾ? ಓಕೆ, ಹಂಗಂದ್ರೆ ಹಾ ಹಾ ಹಾ
ಅದನ್ನು ಓದೋರು ಕೂಡ ನ್ಯಾಷನಲ್ ಕಲಾವಿದರು ಇರ್ತಾರೆ.
ಹ್ಮ್ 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 ಹ್ಮ್
ಇದು ಹಳ್ಳಿ ವಾರ್ಡ್ನೊಳಗೆ ಇದನ್ನು ನುಡಿಸ್ತಾರೆ.
ಹ್ಮ್ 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 ಹ್ಮ್
ಅದನ್ನು ಓದೋರು ಈ ಮಂಗಳ ವಾದ್ಯಕ್ಕೆ ಬರಂಗಿಲ್ಲ, ಅವರು ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆ ಹೋಗ್ತಾರೆ, ಅವ್ರಿಗೆ ಪೇಮೆಂಟು ಭಾಳ ಇರ್ತೈತಿ.
ಓಕೆ. ಹ್ಮ್ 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 ಹ್ಮ್
ಹೀಗಾಗಿ ಅದಕ್ಕೊಂದು ವ್ಯಾಲ್ಯೂನೂ ಇರ್ತೈತಿ.
ಹ್ಮ್
ನಾನು ಅದನ್ನು ಕೊಡ್ಬೇಕಂತ ನಾನು ಇಷ್ಟಪಡ್ತೀನಿ.
ಹ್ಮ್ ಇವಾಗ ತಾನೇ ಹೇಳಿದ್ರು ಹಂಸಲೇಖ ಅವ್ರಿಗೆ ಅವರ ಒಂದು ನಮ್ಮ ಸಂಗೀತ ಕ್ಷೇತ್ರಕ್ಕೆ ನೀಡಿರುವಂತಹ ಕೊಡುಗೆಗೆ ಇವರು ಅವ್ರಿಗೆ ತಮ್ಮ ಕೈಯಿಂದ ತಯಾರಾದಂತಹ ಒಂದು ಬನಾರಸ್ ಶಾನಾಯಿನ ಉಡುಗೊರೆ ಕೊಡ್ತೀನಿ ಅಂತ. ಪಾಂಡುರಂಗ್ ಮಾನ್ಪಡೆ ಅವರೇ, ನೀವೇ ನಿಮ್ ಕೈಯಾರೆ ಆ ಶಾನಾಯಿನ ಬೆಂಗಳೂರಿಗೆ ತಗೊಂಬಂದು ಹಂಸಲೇಖ ಅವ್ರಿಗೆ ನಿಮ್ ಕೈಯಾರನೆ ಕೊಡ್ಬೇಕು ಅಂತ ನಾ ಈ ಮುಖಾಂತರ ಕೇಳ್ಕೊತೀನಿ.
ಆಯಿತು, ಬರ್ತೀನಿ ರೀ, ಬಂದು ನಾನು ಕೊಡ್ತೀನಿ.
ಹಾ, ಸರಿ.
ಅದ್ರದ ಒಂದೇನು ನಾನು ಫಲಾಪೇಕ್ಷೆಯನ್ನು ಬಯಸೋದಿಲ್ಲ, ನನಗೆ ಅದ್ರ ಬಗ್ಗೆ ಏನೂ ಬೇಕಾಗಿಲ್ಲ.
ಹ್ಮ್ ಹ್ಮ್
ದೊಡ್ಡ ಕಲಾವಿದರು ನನಗೆ ದರ್ಶನ ಆಕೈತಲ್ಲ, ಅದ ನನ್ನ ದೊಡ್ಡ ಸೌಭಾಗ್ಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದು ಕೊನೆಯದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ, ಇಷ್ಟೆಲ್ಲ ಉಪಕರಣಗಳನ್ನ ನಿಮಗೆ ಪರಿಚಯಿಸಿದ್ರು. ಅದಾದ್ಮೇಲೆ ಇವೆಲ್ಲ ಹಳೆಯ ಉಪಕರಣಗಳು, ನಿಮ್ಗೆ ಇವಾಗೆಲ್ಲ ಕಡಿಮೆ ಸಿಗುತ್ತೆ. ಈ ನೇಗಿಲಂತ ಏನ್ ತೋರಿಸಿದ್ರು, ಇದು ಇಲ್ಲಿದೆ ಅಲ್ಲ, ನೇಗಿಲ ಬಗ್ಗೆ ಬರ್ದಿರುವಂತ ಹಾಡನ್ನೇ ಕೇಳಿದೀವಿ, ಕುವೆಂಪು ಅವ್ರು ಬರ್ದಿದ್ದು. ನಿಮ್ಗೆಲ್ಲ ಈ ತರದ ಉಪಕರಣಗಳ ಮಾಡೆಲ್ಗಳು ಅಂದ್ರೆ ಮಾದರಿ ಉಪಕರಣಗಳು ನಿಮಗೇನಾದ್ರೂ ಬೇಕಾಗಿದ್ರೆ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅದಾದ್ಮೇಲೆ ಪಾಂಡುರಂಗ ಮಾನ್ಪಡೆ ಅವರೇ, ಇಷ್ಟೆಲ್ಲ ವಿವರಿಸಿ ನಮ್ ಜೊತೆ ಇಷ್ಟೊತ್ತು ಟೈಮ್ನ ಸ್ಪೆಂಡ್ ಮಾಡಿದ್ರಿ, ನಿಮ್ಗೆ ತುಂಬಾ ಧನ್ಯವಾದಗಳು.
ಧನ್ಯವಾದ, ಧನ್ಯವಾದ.